ಸರ್, ನೀವು ಹಳೆ ಊರಲ್ಲಿ ರೋಡ್ಗಳು ಕಿತ್ತೋಗ್ಬಿಟ್ಟಿದೆ, ಅದನ್ನ ರೆಡಿ ಮಾಡ್ತಾ ಕೇಳಿ ಅಂತ.
ಇಲ್ಲ, ಅವ್ರು 10 ವರ್ಷ
పోదాన్ని
10 ವರ್ಷದಿಂದ ರಸ್ತೆಗಳು ಗುಂಡಿಗಳು ಬಿದ್ದಿತ್ತು.
ಇರೋಣ ಇರೋಣ ಇರೋಣ.
10 ವರ್ಷಗಳಿಂದ ರಸ್ತೆಗಳಿಗೆ ಅವರು ಗುಂಡಿ ಬಿದ್ದಿತ್ತು. ಈಗ ನಾನು ಬಂದು ಸರಿ ಮಾಡೋಕ್ಕೆ ಬಂದಿದ್ದೀನಿ. ನಾನು ಅವ್ರ 10 ವರ್ಷದಲ್ಲಿ ಎಲ್ಲ ಹಳ್ಳಿಗೆ ಹೋಗಿದ್ರೆ ಹೋಗಿಲ್ಲ. ನಾನು ಬರೀ 2 ವರ್ಷದಲ್ಲೇ 185 190 ಹಳ್ಳಿಗೆ ಹೋಗಿದ್ದೀನಿ. ವಾರ್ಡ್ಗಳು ಮನೆ ಮನೆಗೆ ಸುತ್ತಿದ್ದೀನಿ, ಅಮ್ಮ ಆಂಬುಲೆನ್ಸ್ ಬಿಟ್ಟಿದ್ದೀನಿ, ಜನರ ಕಷ್ಟ ಕೇಳ್ತಿದ್ದೀನಿ, ಮಕ್ಕಳಿಗೆ ಸಮಸ್ಯೆಗೆ ಸ್ಪಂದಿಸ್ತಿದ್ದೀನಿ. ಇನ್ನು ಇದಕ್ಕಿಂತ ಇನ್ನೇನು ಮಾಡೋಕ್ಕಾಗತ್ತೆ? ಬಟ್ ಅವ್ರಿಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿ ಆಗಿದೆ, ಅದು ಪ್ರೀತಿ ಮುಂದುವರಿಲಿ, ಏನು ಮಾಡೋಕ್ಕಾಗಲ್ಲ. ನಾನಂತೂ ಹಳೆ ಲವರ್ನ ಮರ್ತಿದ್ದೀನಿ, ಅವರು ಹೊಸ ಲವರ್ನ ಮರ್ತಿಲ್ಲ ಅನಿಸುತ್ತೆ.
ಸರ್, ಸಚಿವ ಸಂಪುಟದಲ್ಲಿ ಏನು ಚರ್ಚೆ ಆಯ್ತು ಸರ್? ನಿಮ್ಮ ಜಿಲ್ಲೆಗಳ ಬಗ್ಗೆ ಏನೋ ಚರ್ಚೆ ಆಯ್ತಾ ಮೊನ್ನೆ?
ಅಂದರೆ ಇಲ್ಲ, ಅಲ್ಲಿ ನಿನ್ನೆ ನಮ್ಮ ಸಬ್ಜೆಕ್ಟ್ಸ್ ಇತ್ತು, ಅದನ್ನು ನಮ್ಮ ಮೀಟಿಂಗಲ್ಲೇ ನಂದಿಯಲ್ಲೇ ಇಡೀ ಸರ್ ಅಂತ ತೆಗ್ಸಿದ್ದೀವಿ. ನನಗೆ ಗೊತ್ತಿರೋ ಪ್ರಕಾರ ತುಂಬ ಅನೌನ್ಸ್ ಎತ್ತಿನೊಳೆ ಮೇಜರು, ನಂದಿ ಅಭಿವೃದ್ಧಿ ಮತ್ತು ಕೋಲಾರ ಜಿಲ್ಲೆದು, ಈ ಭಾಗ ಬೆಂಗಳೂರು ಗ್ರಾಮಾಂತರದ್ದು 3 ಜಿಲ್ಲೆದು ಸೇರಿದೆ. ಮೇಜರಾಗಿ ನೀರಾವರಿ ಯೋಜನೆಗಳ ಬಗ್ಗೆ ನಮ್ಮ ಕಾನ್ಸಂಟ್ರೇಷನ್ ಇದೆ ಸರ್.